ಸಕ್ಸಸ್. ನಾ ರಚಿಸಿದ ನಾಟಕ ಸಕ್ಸಸ್. ಜಾಣ ಜಾರಿ ಬಿದ್ರು ಯಾರೂ ನೋಡಬಾರ್ದು, ಹುಚ್ಚ ಒಯ್ದ್ರೆ ಕಚ್ಚಗೂ ಗೊತ್ತಾಗ್ಬಾರ್ದು, ಹಂಗ ಹಂಗ ಹೊಡ್ತೀನಿ. ಏ ರೂಪ, ಇಂದಿನಿಂದ ಪ್ರಾರಂಭವಾಯಿತು ಕಣೆ ನನ್ನ ಎರಡನೆಯ ಮಹಾಯುದ್ಧ. ತೆಗೆಯಿತು ನಿನಗೆ ನನ್ನ ನರಕದ ಬಾಗಿಲು. ನಾನು ಗುರಿಯಿಟ್ಟು ಬಿಟ್ಟ ಒಂದೇ ಒಂದು ಬಾಣದ ಹೊಡೆತಕ್ಕೆ ಎರಡು ಹಕ್ಕಿಗಳು ಅಲ್ಲಲ್ಲ, ನಾಲ್ಕು ಹಕ್ಕಿಗಳ ಬಲಿ.
ಇಲ್ಲಿ ಕೂತಾರ.
ಏನೋ ಅಂತಾರಲ್ಲ, ಬಯಸಿದ್ದು ಸಿಗ್ಲಿಲ್ಲ, ಬಯಸಲಾರದು ಬೆನ್ನು ಬಿಡ್ಲಿಲ್ಲ ಅಂತ. ಹಂಗಾಯ್ತು. ಈಗಂತೂ ಎಲ್ಲ ಕೆಲಸನೂ ನಾನ್ ಅನ್ಕೊಂಡಂಗ ನಡಿಯಾಕತ್ತೈತಿ. ಆ ಸ್ಪಿನ್ನರ್ ಸೂರ್ಯ ಅಂತೂ ಬೀದಿಗೆ ಬಂದಾನ. ಇದು ಒಂದನ ಪ್ರಯೋಗ. ಎರಡನ ಪ್ರಯೋಗದಾಗ ನೀವ ಕಾದು ನೋಡ್ರಿ. ನನಗಿಂತ ನೀವ ಶಾಣ್ಯಾರದಿರಿ. ನಾನು ಮರೆತ್ರು ನೀವು ಮರಿಬಾಡ್ರಿ.
ಹೊಡಿಯೋ ಹೊಡಿಲ, ಯಾಕೆ ಬಿಟ್ಟಿ? ನೀ ಹೊಡಿಲಾರ್ದ ಮತ್ತೆ.
ನನಗೇನಪ್ಪ ಲಾಭ ಅಂತೀರನ? ನನಗ ಕುಡಿಯಾಕ ಹೆಂಡ ಬೇಕು, ಮಗ್ಲಾಗ ಹೆಣ್ಣು ಬೇಕು. ಅಂದು ನನ್ನ ಕೈ ತಪ್ಪಿದ ಚಾನ್ಸ್ ನನಗಿವತ್ತು ತುಂಬಾ ಟೆನ್ಷನ್ ಕೊಡಾಕತ್ತ. ಟೆನ್ಷನ್ ಹೆಚ್ಚಾದಾಗ 90 ಹೊಡಿ, ಮನೆಗೆ ನಡಿ.
ಯಾವನ್ಲ ನೀನ? ಯಾವನ್ಲ ನೀನ?
ನೀ ಯಾವನ್ಲ?
ನನಗಾಲೆ ಅಂತೀಯನ್ಲೇ?
ಮತ್ ನೀ ನನಗ್ಲೇ ಅಂತಿಯಲ್ಲಿ?
ನಾ ಸೌಕಾರ್ಲೇ, ನನಗಾಲೆ ಅಂತೀಯನ?
ಅಂದ್ರ ಬಡವ್ರಿಗೇನ್ ಕಿಮ್ಮತ್ತ ಇಲ್ಲ, ಬಡವ್ರ ಕಿಮ್ಮತ್ಲೆ ಅನ್ಬಾರ್ದನ್ಲೇ?
ಮತ್ತಲೇ ಅಂತೀಯಲ್ಲಲೇ?
ಮತ್ ನೀ ಅಂದೆಲ್ಲ?
ಆಯ್ತೋಳ, ಅನ್ನಂಗಿಲ್ಲ ಬಿಡ್ಲೆ.
ಹಾ, ನಾನು ಅನ್ನಂಗಿಲ್ಲ ತಗೋಲಿ.
ಏ, ನೀ ಯಾವನ್ಲೇ?
ನಾನ ಅತಳ ವಿತಳ ಪಾತಾಳ ಸುತರ್ ತುಳ ತಳ ಪಳ ಕಳ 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 ಡೈಲಾಗ ಮರ್ತೋಗಿತ್ತದ. ಏನೈತೆ ಯಾರಿಗೂ ಗೊತ್ತು? ನಾ ಯಾರದ್ ಕೇಳಕತ್ತಿಲ್ಲ? ಯಾಕೆ ನಿನ್ನ ಕೈಯಾಗ ಗನ್ ಹುಡ್ಕೊಂಡ್ ಕಾಂಡೋಮ್ ಮ್ಯಾನ್ ಕಾಣಂಗಿಲ್ಲ, ಡೈಮಂಡ್ ಮ್ಯಾನ್ ಕಾಣಂಗಿಲ್ಲ? ಅಲ್ಲ, ನೀ ಹಾಕೊಂಡಿದ್ದ ಅರಿವಿ ಯಾವ ಕಲರ್ ಐತಿ? ಯಾವ ಕಲರ್ ಐತಿ ಹಾಕೊಂಡಿದ್ದ ಅರಿವಿ?
ಕೆಂಪು ಕಲರ್ ಐತಿ.
ಹಾ, ಕರೆ ಐತಿ, ಕರೆ ಐತಿ.
ಕೆಂಪು ಕಲರ್ ಐತಲೇ.
ಏ, ಅದ ಕರೆ ಐತಿ.
ಕೆಂಪದೈತಲೇ.
ಏ ಅಣ್ಣ, ನೀವ ನಾಲ್ಕು ಮಂದಿ ಹೇಳ್ರಿ, ಕರೆ ಐತಿಲ್ಪ.
ನಾಲ್ಕು ಮಂದಿ ನಾ ಯಾಕೆ ಕೇಳಕ್ ಹೋಗ್ಲಿ, ಇದು ಕೆಂಪೈತಿ.
ಮತ್ ನಾನು ಅದನ್ನ ಹೇಳಕತ್ತೀನಿ, ಅದು ಕರೆ ಐತಿ. ಯಾರು ಮರ ಪುಟ್ಟ ತಿಳಿಯವಲ್ತ.
ಕೆಂಪೈತಲ.
ಏ, ಕರೆ ಐತೋ ಮರ.
ಏಯ್!
ಏನ್ರಿ ನೀವೇನ್ ಮಾಡಾಕತ್ತೀರಿ? ಮೊದ್ಲ ಎಲ್ಲ ಜೀವ್ ಹೊಡೆದತ್ತದ, ಕಲಾಸ ಮಾಡ್ತೀರ ಏನ್? ಏಯ್ ಸುಮ್ಮ.
ಟೈಟ್ ಆಗೈತೆ.
ಅಯ್ಯಯ್ಯ.
ನೋಡು ಬಾಯಿ, ನಾನು ಹಾಕೊಂಡಿರುವ ಅಂಗಿ ಕೆಂಪೈತಿ ಇಲ್ಲ ನೀನಾರ ಹೇಳ.
ಹಾ, ಕರೆ ಐತಿಲ್ಲ.
ಅಯ್ಯ, ಕರೆ ಐತಿ.
ಈಕಿ ಯಾವಕ್ಲೆ, ಈಕಿನೂ ಹಂಗ ಅಂತಾಳ.
ಹಾ, ಈಕಿ ಆಗ್ಬೇಕಿಲ್ಲಿ. ನಾ ಯಾರು?
ಯಾರಿಗ್ ಗೊತ್ತು?
ರಾಜಮಾತನ ಈಗ ನನಗಲ್ಲೇ.
ರಾಜ್ ಮಾತಾಕಿ,
ಜೈ ಜೈ ಜೈ.
ರಾಜ್ ಮಾತಾಕಿ.
ಏ, ಕರೆ ಐತ್ರಿ, ಕರೆ ಐತಿ.
ನಂದ ತಪ್ಪೈತಿ. ಹೇಸಿಗೆ ಮೇಲೆ ಕಲ್ಲ ಹಾಕಿ ನನ್ನ ಮೈಯೆಲ್ಲ ನಾನೇ ಚಿಟ್ಲಿಸ್ಕೊಂಡಲ್ಲ, ಅದ ತಪ್ಪೈತಿ.
ಹಂಗಲ್ರಿ.
ಎಲ್ಲ ನನಗ ಹೇಸಿಗೆ ಅಂದ, ಹೇಸಿಗಿನ ಹೇಸಿಗೆ ಅದ. ಹಾಕೊಂಡಿದ್ದಂಗೆ ಕರಿ ಐತಂದ್ರ ಹಂಗ ಕೂತು ಉಚಿಪೆ ಅಲ್ಲ ಉಚಿಪೆ.
ನಿನಗೆ ಹೇಸ್ಗಂದ ಅವ ನನ್ನ ಲೇನ ಅಂದು ಹೋದ.
ಅಯ್ಯ ಇದೇನು ಸಿಕ್ಕೊಳತ್ ಕಡಿಯಾಕತೈತೆ. ಹಾ ಹಾ ಅವೆಲ್ಲದಾನ ಯಾಕ?
ಏನಿನ್ನ ಆಕಾರ? ಸರಿ ದೂರ ಸರಿ, ದೂರ ಸರಿ. ನಾ ಈಗ ಕರಿತೀನಿ ನೋಡು.
ಅಯ್ಯ ನೀನ
ಕಟ್ಟಪ್ಪ, ಏ ಕುಟ್ಟಪ್ಪ. ಓಯಪ್ಪ ಬಾಯ್. ಏನ್ ಮಾಡಾಕತ್ತಿ?
ತೂತ್ನ್ಯಾಗ ಸಿಗಸಾಕತ್ತೀನಿ.
ಏನ್ ಮಾಡಾಕತ್ತಿ?
ಅದು ತೂತ್ನ್ಯಾಗ ಸಿಗಸಾಕತ್ತೀನಿ.
ಬಾಳ ಅರ್ಜೆಂಟ್ ಒಳಗದಾರ. ಸುಮಿರು, ಏನ್ ಮಾಡಾಕತ್ತಿ?
ಎರಡು ಸಲ ಹೊಯ್ಕೋಬೇಕು ನಿಮ್ಮ ಮುಂದೆ.
ನಾನು ಹೇಳ್ತೀನಿ ಲಾಡ್ಜ್ ಮಾತಾ.
ಅದ್ರಾಗ ಸಿಗಸಾಕತ್ತೀನಿ.
ಯಪ್ಪ, ನಿನಗ ಆ ತೂತು ಸಿಕ್ಕಿದ್ರ ನಿನ್ನ ತಲೆ ಕೂದ್ಲ್ಯಾಕ ಹೋಗ್ತಿದ್ವು ತಂದೆ?
ಮೇಡಮ್ ಅವ್ರ, ಇದಕ್ಕೆ ಇದಕ್ಕೆ ಏನು ಸಂಬಂಧ?
ಆ ತುರ್ಕುದ್ರಾಗ ಒಂದ್ ಐಡಿಯಾ ಬೇಕು. ಬಾಯ್,
ಮಹಿಷ್ಮತಿ ಸಾಮ್ರಾಜ್ಯಂ ಕಟ್ಟಪ್ಪಂತೂ ತಾ ಮುಚ್ಚತೀಗ
ವಾ,
ರಗತ್ ಬತ್ತ ನೋಡು.
ಎಂಥ ಅನುಭವ, ಎಂಥ ಅನುಭವ.
ನನಗ ಅನುಭವ ಐತೆ ಅಂತ ರಾಜ ಮಾತಾಗಿನ್ ನಾನು.
ಲಾಡ್ಜ್ ಮಾತಾಕಿ.
ಜೈ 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 ಜೈ.
ಹಿಂಗೆ ಕೇಳ್ತಂತ ತಪ್ಪು ತಗೋಬೇಡ್ರಿ. ಅದು ಸೀರೆ ಚುಂಗ್ ಇಕ್ಕಿಡಿರ್ಬೇಕ ನೋಡ್ರಿ.
ನಾ ಯಾಕಡೆ ಹಾಕೊಂಬರ್ತೀನಿ, ನಿನಗೆ ಯಾಕೆ ಬೇಕು? ನಿನಗೊಂದು ತಟ್ಟು ಕೊಟ್ಟಿನಿ, ಇಲ್ಲ ಸುಮ್ಮ ಹಾಕೊಂಡ್ ನಿಂದ್ರ.
ಇದ್ರಾಗ ತಗಣಿ ಅದಾವು, ಅವೇನ ನುಸಿ ಅಂತಾರಲ್ಲ, ಓಡಾಡ ಥೋ.
ಸರಿ, ಸುಟ್ಟು ಬಿಡ್ತೀನಿ, ಸುಟ್ಟು ಬಿಡ್ತೀನಿ.
ನಿನ್ನ ಕಾಲಿಗರ ಬೀಳ ಮಾತಾಡ್ತಾರ, ಸಮಾಧಾನ ಮಾಡ್ಕೊಳ್ಳೇ. ನೀ ಮಾತಾಡೋಂತ ನಿನ್ನ ಮಾತು
ಲಾಡ್ಜ್ ಮಾತಾಕಿ ಜೈ ಜೈ ಜೈ.
ಅದೊಂದು ಹಿಡ್ದ ನೋಡವ ಬೆಳತನಕ. ಅಮ್ಮವ್ರ, ಇದನ್ನ ತೆಗಿಸ್ಬಿಡ್ರಿ, ನುಸಿ ಅಡ್ಡಾಡಕತ್ತಾವ ಒಳಗೆ.
ಓ ಯಾಕ?
ಎಲ್ಲೇ ಮಕ್ಕೊಂಡ್ರು ಗುಳು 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 ಮಾಡಕತ್ತ. ಈಗ ಯಾವುದೇ ರಿಕಾರ್ಡ್ ಹಾಕಿದ್ರು ಡ್ಯಾನ್ಸ್ ಮಾಡ್ತ ನೋಡ್ ನಾ.
ಅದು ರೇಷನ್ ಅಂಗಡಿ ಅಂದ ಅಕ್ಕಿ ತುಂಬಿಟ್ಟಿದ್ರು, ನಾನ ಕಟ್ ಮಾಡ್ಕೊಂಡ್ ಬಂದಿನಿ. ಸುಮ್ಮ ಇರೋ ಮಾರೆ. ಏ ಬಾಯ್ಲಿ, ಏನಿದು?
ಏಕೆ ಪಟ್ಲಿ
ಎತ್ತವೇನ ಅವ ಖಡ್ಗ ಹಿಡ್ದಾನ ಬಾಹುಬಲಿ.
ಆ ಕಾಟಗಿದ್ದಿದ್ಕ ಸತ್ತಾನವ.
ಹಂಗ
ಅವಾಗ ಹಿಂದೆ ಬರ್ಬೇಡ ಹೇಳ ಅವಂಗ. ನಾ 5 ಸಲ ನೋಡಿನ ಪಿಕ್ಚರ್ ಕಟ್ಟಪ್ಪ ಬಾಹುಬಲಿಗೆ ಚುಚ್ಚುತ್ತಾನ ಅನ್ನೋದು ಗೊತ್ತೈತಿ.
ಅದಕ್
ಅದಕ್ಕ ನಾ ಡಂಬುಕ್ ತಂದು ಬಿಟ್ಟಿನಿ. ಅವ್ ಚುಚ್ಚುಕಿನ ಮೊದಲ ಹ್ಯಾಂಡ್ಸ್ ಅಪ್.
ಅಮ್ಮೋರ ಅದ್ರಾಗ ಏನೂ ಇಲ್ಲ, ಸುಮ್ಮ ಅಟ್ಟ ಅದು ಆ ಆ ಮಾಡ್ಕೊತ ಅಡ್ಡಾಡ್ತಾನವ.
ಆ ಏನೂ ಇಲ್ಲ, ಏನೂ ಇಲ್ಲ.
ಏನಿಲ್ಲ
ಸರಿ, ಎಲ್ಲಿ ಹೋಗ್ತದ? ಕನ್ಫರ್ಮ್ ಆತ?
ಸತ್ಯನಾಶ ಮಾಡಿದ್ರಿಲ್ಲ
ಹ್ಯಾಂಡ್ಸ್ ಅಪ್. ಈಟ ನೋಡಿದ್ರದ.
ಯಾ ಮುಗೀತದು ಸತ್ಯನಾಶ ಆತಂತ ಹೇಳಿದ್ರೆ ಅಂತ ಮಾತು.
ಸುಮೀರ, ಅದು ಏನೋ ಡೈಲಾಗ್ ಹೇಳ್ತಿಯಲ್ಲ, ನೆನಪು ಮಾಡಿ ಇನ್ನೊಂದ್ಸರಿ.
ಹಾ, ಈಗ ನೀ ಅಲ್ಲಿಂತ್ರ ಬರ್ಬೇಕು, ಹೊಳ್ಳಿ ನಾವು ಡೈಲಾಗ್ ಹೇಳ್ಬೇಕು.
ಬರ್ತೀನಿ ಸುಮೀರು, ಡೈಲಾಗ್ ಹೇಳಿದ್ಯಲ್ಲ ಹೇಳು.
ಹ್ಞೂ ಹಾಂ ಏ ಮೇರಾ ವಚನ್,
ಹಾ, ಈ ನೆನಪಂತ ಸುಮೀರ್.
ಇವ್ರಿಗೆ ನಾವೊಂದು ನೆನಪು ಮಾಡಿಕೊಡ್ಬೇಕು.
ಕಟ್ಟಪ್ಪ
ಲೈಟ್ ಹಾಕ್, ಲೈಟ್ ಹಾಕ್.
ಯಾದಕ್ಕ?
ಏನೋ ಕತ್ಲಾಗೈತೆ ಅಂದ್ರಲ್ಲ,
ಹೇ ಕಟ್ಟಪ್ಪ ಅಂದೆ.
ಓ ಕತ್ಲಾಗೈತೆ ಅಂದಂಗ ಆತ್ ನನಗೆ.
ಅಯ್ಯೋ ಮಾಸ್ತರ, ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಸ್ತರ.
ಏ ಮೇಡಮ್ ಅವ್ರ, ನೀವೇನು ಬರೇ ಹಿಂಗೆ ಅಳಗಾಡ್ಸ್ಕೊಂಡು ಬರ್ತೀರಿ, ನಾ ಹೊತ್ಕೊಂಡ್ ಬರ್ಬೇಕಲ್ಲ ಇದನ್ನ.
ನಂದು ಯಾವಾಗ?
ಇಲ್ಲೇ ಚಾಲು ಮಾಡ್ಬರ್ರಿ.
ಇಲ್ಲ ಇಲ್ಲ, ನಾ ಅಲ್ಲಾಡ್ಸಾಗ ಹೊತ್ಕೋಬೇಕು ನೀನು. ಬಾ ಹಿಂದ.
ನಂದು ಯಾವಾಗ? ಆಮೇಲೆ. ಹಾ,
ನಂದ ಮುಗುದಿಲ್ಲ, ನಂದ ಯಾವಾಗ ನಂದ ಯಾವಾಗ ಅಂತ.
ಅಪ್ಪಾಜಿ ಇವ್ ನೋಡ್ಕೋ, ಮುಂದೆ ಬರತ್ ನಿಂಗೆ ಹೆಲ್ಪ್ ಆಕತಿ. ಅಮ್ಮೋರ ಅಮ್ಮೋರ ಬೇಡ, ಭೂಕಂಪ ಆಗತ್ತೆ ನಡ್ರಿ ಹೊರಗೆ ಓಡ್ರಿ ಓಡ್ರಿ.
ಎದ ಗಂಟು ಬಿದ್ದಿಲ್ಲ ನನಗ?
ತಗಡು ಅಳಿಗಾಡಕತ್ತವಲ್ಲ.
ಏಯ್, ಅದು ಮಾಸ್ತರ್ಗಳಿಗೆ ನಾ ರೊಕ್ಕ ಕೊಟ್ಟಿನಿ ಹಿಂಗ ಬಾರ್ಸ್ಬೇಕಂತ ಹೇಳಿ.
ಯಾವ ಬ್ರ್ಯಾಂಡ್ ಸೂ ಇದು?
ಓ ನೀವು ರೊಕ್ಕ ಕೊಟ್ಟು ಬಾರಿಸ್ಕೊಂತೀರ
ಏನು
ಮ್ಯೂಸಿಕ್?
ಮತ್ತೆ ರೊಕ್ಕ ಕೊಡ ಪುಕ್ಷಡೆ ಬಾರಿಸ್ತಾರನ್ನ ಅವ್ರು?
ನಂದೊಂದು 20 ರೂಪಾಯಿ ತೋರಿಪ್ಪ.
ಹಾ ಹಾ ಹಾ, ನಾನು ರೊಕ್ಕ ಕೊಡ್ತೀನಿ, ಪ್ಯಾರಾಗನ್ ಚಪ್ಪಲ್ ಸೌಂಡ್ ಬರ್ಬೇಕು.
ತಲಿ
ಅವ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಅವ ನಮ್ಮ ಟ್ರೂಪ್ನಾಗಿಲ್ಲ ಅಂತ ತಿಳ್ಕೊಂಡು ಮಾತಾಡ್ರಿ ಹೇಳ್ತೀನಿ.
ಮೊದಲ ನನಗ ಬಾರ್ಸ್ಬೇಕು, ಆಮೇಲೆ ಇವ್ರಿಬ್ಬರಿಗೆ ಬಾರ್ಸ್ರಿ. ಸುಮ್ಮಿರ ಮಾತಾವ್.
ಹಾ ಹಾ ಹಾ, ರಿವರ್ಸ್ ರಿವರ್ಸ್.
ನಾ ಸತ್ರು ಹಿಂದೆ ಹೋಗುದಿಲ್ಲ ಅಂದ್ರೆ ಬರೋಳಕ
ಕಟ್ಟಪ್ಪ
ತಾಯಿ ಜಗನ್ಮಾತಾ.
ಏನ್
ಏ ಮೇರಾ ವಚನ ಹೋಯ್. ಏನ ಸುಮ್ಮಿರು. ಏ ಮೇರಾ ವಚನ ಹೈ. ಸುಮ್ಮಿರು 5 ನಿಮಿಷ. ನೆನಪು ಹಾರ್ತದ ಮೊದ್ಲ ನನಗ. ಏ ಮೇರಾ ವಚನ ಹೈ.
ತಗೋ ಚಪ್ಪಲ್, ಚಪ್ಪಲ್ ತಗೋ, ಚಪ್ಪಲ್ ಚಪ್ಪಲ್ ತಗೋ.
ಮೊದ್ಲ ನೆನಪು ಬರಲ್ಲ, ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಮಾತಾಡಕತ್ತೀನಿ. ಎದಕ್ಕ
ಏಯ್ ಸರಿ, ಸುಟ್ಟು ಬಿಡ್ತೀನಿ.
ಮೇಡಮ್ ಅವ್ರ,
ಇದ್ರದೊಂದು ಬ್ಯಾರೆ ನಡೈತ್ ನನಗ.
ನಂದು ಬಂದ್ರೆ ನಂದು ಎಬ್ಬಸ್ ಮಕ್ಕೋತೀನಿ.
ಮಾಸ್ತರ್ ಕ್ರಿಕೆಟ್ ಬಾಜಿನ ಬರೋದಿಲ್ಲ.
ಯಾಕ
ನಾ ಕ್ರಿಕೆಟ್ ಬಾಜಿ ಒಳಗೆ ನಾ ಮಾಡಕತ್ತೀನಿ, ಡಾಕು ಡಾಕು ಅಂತ ಹೆಂಗ್ರಿ 20 ರೂಪಾಯಿ
ನಾ ತಡಿರ್ತಾ ನಾ ತಡಿರ್ತಾ.
ಆ ಮಾಸ್ತರ್ ನಾ ಒಬ್ಬಕಿನ ರೊಕ್ಕ ಕೊಡಿನ, ನನಗೆ ಒಬ್ಬಕಿಗ ಬಾರಿಸ್ತಾನವ.
ಬಾರಿಸ್ಬೋದು.
ನೀ ಯಾಕೆ ಹಿಂಗ್ ಮಾಡಕತ್ತೀವ?
ನನಗೆ ಮ್ಯೂಸಿಕ್ ಇರ್ಲಿ ಮಾತಾ ಬರೋದಿಲ್ಲ.
ಏ 5 ನಿಮಿಷ ಸುಮ್ಮನಿದ್ರ ಅಂದ್ಮೇಲೆ ನೀನು
ನಂದು ಯಾವಾಗ ಬರ್ತೈತಿ?
ಅದು ಬರ್ಲಿಕ್ಕೂ ಬಿಡ್ಲಿಕ್ಕೂ ನೀನು ನಡ್ಬರ್ಕ್ ಮಾತಾಡಕತ್ತಿ ಇಲ್ಲ.
ನಾ ಮಕ್ಕೋತೀನಿ.
ಏನ ಐತಲ್ಲ ಅದು.
ಏ ಯವ್ವ, ನೀ ಸುಮ್ ಕೂತ್ಬಿಡ್, ನಾ ಮಾತಾಡ್ಬಿಡ್ತೀನಿ.
ಏಯಪ್ಪ ಹೊಯ್ಕೋ, ನಮ್ಮ ಮೊದಲ ನೆನಪಿರಂಗಿಲ್ಲ.
ಏ ಮೇರಾ ವಚನ್ ಹೈ
ಹಾ, ನನಗ್ ಗೊತ್ತು.
ಹಾ
और ये ಮೇರಾ ವಚನ್ ಹಿ ಮೇರಾ ಶಾಸನ್ ಹೈ.
ಹಾ ಹಾ ಹಾ
ಏನ್? ಹಾ ಹಾ
ಇಳಿಗಾರ ಮನೆಯಲ್ಲಿ ಶಂಕ ಊದುದು, ಶಂಕ ಬರ್ಬೇಕಲ್ಲ ಇಲ್ಲ.
ಹಾ ಬರ್ಬೇಕು ಸುಮ್ಮಿರೋ ಮಾರ್ಲೆ, ಮೊದ್ಲ ನೆನಪಿರಂಗಿಲ್ಲ ನನಗ. ಹಾ ಕಟ್ಟಪ್ಪ
ಹಾ ಮುಂದ್ಕಿತ್ತ
ಶಂಕ ಏನ ಅಂದೆಲ್ಲ ಮುಂದಿಂದ ಅದೊಂದು ಹೊಯ್ಕೊಂಡ್ಬಿಟ್ಟಿ.
ಕಟ್ಟಪ್ಪ ಸಮರ ಶಂಕ ಪೂಕದು.
ಹಾ ಹಾ
ಸೌಂಡ್ಲೆಸ್
ಅವಾಜ್ ಎಲ್ಲಿಂದ ಬಂತಿದು? ಇನ್ನು ನಾ ಬಾಯಾಗ ಇಟ್ಟಿಲ್ಲ ಇದನ್ನ.
ಎಲ್ಲಿಂದ?
ಹಾ ಅಂತಲ್ಲ.
ಡಂಬುಕ್ನ್ಯಾಗ
ಹೇ ಹೇ ಹಾ
ವೆಂಕಟರಮಣ ಗೋವಿಂದ ಗೋವಿಂದ.
ಬಾಯಾಗ ಇಟ್ಟಾಗ ಬಾರ್ಸ್ರು ಅಂದ್ರ ಅವ್ರು ಎಲ್ಲೆಲ್ಲಿ ಇಟ್ಕೊಂಡಾಗ ಬಾರ್ಸ್ತಿರಲ್ಲೋ, ನೀವೇ ಅಂತವ್ರ ಮಾಸ್ತರ್ಗಳು ಗಂಟು ಬಿದ್ರಿ ನನಗ.
ಯಾ ನಮ್ಮನೆ ಕಡಿಯಾಕತ್ತ ಇದು.
ಹಳೇದ್ ನೋಡ್ಯಾರ ಯಾರ್ದವ್ರು.
ಹಾ ದೂಸರಾ ಮಾತ್ ಬೇಡ,
ಹಾ
ತೀಸ್ರ ಮಾಡೋನು.
ನಾಟಕ ಪ್ರಾರಂಭವಾಗ್ಲಿ ಕಟ್ಟಪ್ಪ.
ನಾನು ಬಂದೆ ಸರಿಯಾ?
ಏಯಪ್ಪ ಹೊಯ್ಕೊಲ್ ಸರಿ ಅವ.
ಏ ರಪ್ಪ ಬರ್ಲಿ ರಪ್ಪ.
ಅಪ್ಪಾಜಿ,
ಯವ್ವ ಇವ್ ಕೈ
ನಿಂದ ಮುಗಿದ ಮೇಲೆ ಎಬಸ್ ಇಲ್ಲೇ ಮಕ್ಕೊಂಡಿರ್ತೀನಿ ಅಂತ ಹೇಳವಿದ್ದೆ.
ಅಲ ಅಲ
ನೀ ಮತ್ತೆ ಯಾಕೆ ಅಲ್ಲಪ್ಪಾಜಿ, ಇಲ್ಲಿ ಮಕ್ಕೊಂಡಿರ್ತೀನಿ ಎಬಸ.
ಸೋತ ಬಿಟ್ಟಾನ.
ಅದು ಒಂದ ಕಲ್ತ ನೀವ, ಮಾತು ಕಲ್ತಿಲ್ಲ ಇವ.
ಇಟ್ಟ ನೋಡಿದ್ರದ,
ಏನು ಯಾರು ಸ್ಕ್ರಿಪ್ಟ್ ಬರ್ದಾರ ಏನಪ್ಪ ಇದು?
ಇಟ್ಟ ನೋಡಿದ್ರದ. ಮಿತ್ರ, ಈ ಇಡೀ ರಾಜ್ಯ ನನ್ ಎಲ್ಲೇ ಇದಲ್ಲ, ಬೇರೆ ಬೇರೆ ಬೇರೆ. ರಾಜಮಾತಾ ನೀಮ್ ಡಾರ್ दूसरा स्थल में हर दबुस क्रैक मोई के लिए बुमला फीसरा. ಹಾ, ಎಲ್ಲಿ ಹೋದಿ ಬೇ ಯವ್ವ?
ತಡಿ, ನೀ ಯಾರು?
ನಾ ಸೊಂಡಿಲಿ ಆ ಬಾಹುಬಲಿ
ಮತ್ ಏನು ಹೊಯ್ಕೋಕತ್ತಿ? ಯಾರ್ದು ಹೊಯ್ಕೋಕತ್ತಿ? ಏನ್ ನಡ್ದೈತ್ ನಿಂದು?
ಅವ ಅಂದ ಕಳ್ಸ್ಯಾನ ಬಗರಿಕರ್ ಕಲ್ಲಪ್ಪ
ಯಾವವ? ಅವ ಏನಂದ ಬಾಹುಬಲಿ?
ಕಟ್ಟಪ್ಪ ತೆರಿ ಇಸ್ಕಿ ಮಕ್ಕ ಪೂಚ್.
ಹೂಚಲ್ಲೋ.
ಅವನ್ ತೂರ್ಸ್ಕೊಂಡು ಬರ್ತಾನ ನೋಡಲ್ಲಿ ಒದ್ದಾಡಕತ್ತಾನ.
ಏ ಏ ಮಾಸ್ತರ, ನೀ ಏನ್ ಬಾರ್ಸಾಕತ್ತಿ? ಅವ ಏನ್ ಮಾಡಾಕತ್ತಾನ?
ಮುಗಿಸ್ರಿ ಸಾಕು, ನಾ ಬರ್ತೀನಿ.
ಮತ್ತ ನೀ ಬರಕ ಮಿಸಕ್ ಬಾರ್ಸಾತಾರ ಬರ.
ಹೇ, ಅವ್ರಿಗಾದ್ರೆ ಎಂತೆಂಥ ಮ್ಯೂಸಿಕ್ ಬರ್ತಾರೆ, ನನಗೆ ಪುಡು ಕುಡು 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 ಮಾಡ್ತಾನೆ ಅವ.
ರಾವ್ ರಾವ್ ರಾವ್.
ಬರೀ ರಾವ್ ಅಂತ ಅಟ್ಟ ನೀ ಹಿಂಗೆ ಹಿಂಗೆ ಮಾಡೋದು ನೋಡ್ರಿ, ನಾ ಎಲ್ಲಿ ಹೊಯ್ಕೋತೋಲಿ. ಹಾ ವರ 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 ಗಂಡ.